ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ಟ್ಯೂಷನ್ ಹುಡುಗರು ಬಂದಾರ, ಟ್ಯೂಷನ್ ಮಾಡೋಣ ಬರ್ರಿ. ಹಾಯ್ ಎಲ್ಲರಿಗೂ.
ಹಾಯ್.
ಈಗಿನ ನೋಡಿದ್ರೆ ನಗು ಬರ್ರಿ. ಹೋಮ್ವರ್ಕ್ ಮಾಡ್ಕೊಂಬಂದಿರಲ್ಲ ಆದ್ಯಾ?
ಹಾಂ ಅಕ್ಕ.
ಮಾಡ್ಕೊಂಬಂದಿ? ಯಾಕ ಯಾಕೆ ಮಾಡ್ಕೊಂಬಂದಿಲ್ಲ? ಫೋನ್ ಹಚ್ಚಿ ಕೇಳಲಿ, ಫೋನ್ ಹಚ್ಚಿ ಕೇಳಲಿ, ಎದಕ್ಕೆ ಮಾಡ್ಕೊಂಬಂದಿಲ್ಲ?
ಹಿಂಗೈತೆ
ಹ್ಞೂ ಎದಕ್ಕೆ ಮಾಡ್ಕೊಂಬಂದಿಲ್ಲ? ಏನತ್ತ ಕೊಡಿಲಿ, ತೆಗಿ ಹೋಮ್ವರ್ಕ್, ತೆಗಿ ತೆಗಿ ಹೋಮ್ವರ್ಕ್. ಏ ಮನ್ಯಾಗ ಏನು ಮಾಡ್ತಾಳಕ್ಕಿ ವಿಶಾಲ? ಬರ್ದೇ ಇಲ್ಲ ನೋಡಕ್ಕೆ, ಮೊನ್ನೆ ಹಾಕಿದ್ದಿನ್ನು.
ನಿಂತ ಆಟ ಆಡ್ತೀವಿ.
ಬರೀ ಗ ಯಾರು ಬರೀತಾರಲ್ಲಿ? ಮೆಸೇಜ್ ಹಾಕ್ತೀನಿ ತಡಿ, ನಿಂಗೆ ಕೇಳ್ತೇನೆ ಎದಕ್ಕೆ ಹೋಮ್ವರ್ಕ್ ಮಾಡತ್ತಿಲ್ಲ ಅಂತಂದು. ಅಲ್ಲಿ ಇಲ್ಲಿ ನೋಡಿದಿ ಅಂದ್ರೆ ಐತ್ ನಿನಗೀಗ. ಪಟ ಪಟ ಬರೀ ಹೋಮ್ವರ್ಕ್. ಏನ್ ಮಾಡ್ತಿ ಮನ್ಯಾಗ? ಏನ್ ಮಾಡ್ತಿ ಮನ್ಯಾಗ? ಹಾ ಹಾ ಮನ್ಯಾಗ ಮತ್ತೆ ಏನು ಕಾಡಲ್ಲ. ಏನ್ ಮಾಡ್ತಿ ಮನ್ಯಾಗ? ಮನ್ಯಾಗ ಏನ್ ಮಾಡ್ತಿ?
ಮನ್ಯಾಗ ಅಕ್ಕ.
ಹಾ ಮತ್ತೆ ಅಭ್ಯಾಸ ಯಾರು ಮಾಡ್ತಾರ? ಯಾರು ಮಾಡ್ತಾರ? ನಾ ಮಾಡ್ಲೆ ಬಂದ? ಮತ್ತೆ ಯಾರು ಮಾಡ್ತಾರ? ಯಾಕೆ ಮಾಡಿಲ್ಲ? ಯಾಕೆ ಮಾಡಿಲ್ಲ? ಯಾವಾಗ ಹಾಕಿದ್ದೆ ಅದು? ಮೊನ್ನೆ ಹಾಕಿದ್ನಲ್ಲ ನಾನು, ಮನಿ ಹಾಕಿದ್ದದು. ಬರೀ ತೋರ್ಸಿಗ, ಪಟ ಪಟ ಬರೀ. ಏನಾಯ್ತು?
ಹೋಮ್ವರ್ಕ್.
ಹೋಮ್ವರ್ಕ್ ಚೆಕ್ ಮಾಡ್ತೀನಿ ಸರಿ. ಮಗ್ಗಿ
ಹನ್ನೆರಡು.
ಹ್ಞೂ ಹದಿಮೂರವು ನಿಂಗ ಲೆಕ್ಕ ಮಾಡ್ಕೊಂಬಂದಿ?
ಹನ್ನೆರಡು. ಐದು ಇಲ್ಲದಾವ.
ನೀನ ನೀನ ಪದ್ಯ ಕಲ್ಕೊಂಬಂದಿ? ಹಾಂ ನಿಂದು
ಬರದೇನು.
ಇದನ್ನ ಏನೋ ಹೇಳಕ್ ಕಲಿಯಕ್ಕೆ ಹೇಳಿದ್ನ, ವರ್ಡ್ಸ್ ಎಲ್ಲ ಕಲ್ತಿ?
ಅಕ್ಕ.
ಪರ್ಫೆಕ್ಟ್ ಕಲ್ತಿ? ಹ್ಞೂ ನೋಡ್ತೀನಿ ತಡಿ. ಇನ್ನು ಎಷ್ಟು ಅದಾವ ಕಲಿಯವು?
ಇನ್ನ ಐದು ಅದಾವಕ್ಕ.
ಇನ್ನು ಐತೆ ಅದಾವ, ಇನ್ನೆಲ್ಲ ಕಲ್ತಿ. ಮತ್ತು ಇವನ್ನ ಐ ಅಂದರೆ ನಾನು ಯು ಅದೆಲ್ಲ ಬರ್ತೈತಿ, ಎಲ್ಲ ಪರ್ಫೆಕ್ಟ್ ಬರ್ತಾವು. ಹ್ಞೂ ಇಲ್ಲ ನೋಡ್ರಿ, ನಮ್ಮ ವಿಶಾಲ ಅವನಿಗ ಒಂದು ಪೊಯಮ್ ಹೇಳ್ತಾನ ಸಿ ಸಾಂಗ್ ಅಂತಂದು. ಹಿಂದಕ್ಕನ ನಾನು ಅವನಿಗೆ ಏನಪ್ಪ ಅಂತಂದ್ರ ಆ ಪೊಯಮ್ನ ರೀಡ್ ಮಾಡಿಸಿದ್ದೆ ನಾನು. ಅದನ್ನು ರೀಡ್ ಮಾಡಿದ, ಬರೀ ಓದಿದಷ್ಟ. ಇಂಗ್ಲೀಷ್ ಅವನಿಗ ನಾ ಹೆಂಗೆ ಕಲ್ಸೇನಿ ಏನಂತ ನೋಡ್ಯಾನ, ಅದನ್ನೀಗ ನೋಡ್ಲಂಗೆ ಹೇಳ್ತಾನ. ನೋಡು ಬರ್ರಿ ಅವ್ನು ಹೆಂಗೆ ಇಂಪ್ರೂವ್ಮೆಂಟ್ ಆಗ್ಯಾನ, ಅವ್ನ ಇಂಪ್ರೂವ್ಮೇಷನ್ ಹೆಂಗಾಗೈತಿ ಅಂತ ನೀವು ನೋಡ್ರಿ. ಅವನಿಗೆ ನಾನು ಇಂಗ್ಲೀಷ್ ಪೊಯಮ್ ಹೇಳ್ತೀನಿ. ಹೇಳ್ತಿ ವಿಶಾಲ? ಹಾಂ ಹೇಳ.
Sea song.
ಹಾಂ
I found a shell, a curly one, lying on the sand. I picked it up and took it home, cold inside my hand.
Okay.
Mummy looked at it and then she held it to my ear.
ಹ್ಞೂ
And from and and from the she- shell there came a song, soft a- and sweet and clear.
and the ಹಾಂ Very good. ಎಲ್ಲಾರು ಕ್ಲಾಪ್ಸ್ ಹಾಕ್ರಿ ವಿಶಾಲಾಗ. ಅವನು ಗುಡ್ ಬಾಯ್ ಅದ. ಏ ಮಲ್ಲಿಕಾರ್ಜುನ್ ನೋಡು, ಅಲ್ಲ ನೋಟ್ಸ್ ನಿನ್ನೆ ಬರ್ಸಿದ್ದನ್ನ ಬಿಟ್ಟು ಬಂದಿ. ನೀ ನಾಳೆ ಇದು ಇವತ್ತು ಹಾಕೊಡ್ತೆ, ನಾಳೆ ಅದನ್ನೇ ಬಿಟ್ಟು ಬಾ ನೀನು. ಅವ್ನು ನೋಡ್ ಕಲಿ. ಈಗ ಎರಡನೇ ಕ್ಲಾಸ್ ನೀನು ಅದ ಕ್ಲಾಸ್ ಹೌದಿಲ್ಲ? ಅವ್ನಿಗೆ ಪೋಯಮ್ ನೋಡ್ಲಂಗೆ ಹೇಳ್ದೆ ಇಂಗ್ಲೀಷ್. ನೀನ್ ಇಂಗ್ಲೀಷ್ ಕಲಿಬೇಕು, ಹಿಂಗೆಲ್ಲ ಮರ್ತ್ ಮರ ನೀನ್ ಯಾವಾಗ ಕಲಿತಿಯಲ್ಲ? ಹಾ, ಕಲಿಯಕ್ಕೆ ಇಂಟ್ರೆಸ್ಟ್ ಇಲ್ಲ? ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಟ್ಯೂಷನ್ ಬಿಡ್ಬೋದು, ನಡೀತೈತಿ. ನಂಗೆ ಕಲಿಯಕ್ಕೆ ಇಷ್ಟ ಇಲ್ಲ, ಟ್ಯೂಷನ್ ಬಿಡ್ತೀನಿ ಅಂದ್ರೆ ಏನ ಬಾಯಿಲ್ಲ ಮಾತಾಡಿ. ಏನ ಏನು ಎದಕ್ ಬಿಟ್ಟು ಬಂದಿ ನೋಡ್ಸ? ಹೋಮ್ವರ್ಕ್ ಕರೆಕ್ಟಾಗಿ ಬರೆಯಕ್ಕಾಗಲ್ಲ ನಿನಗ? ನೀನೇ ಹಿಂಗೆ ಹೇಳಿದ ಹೇಳ, ಇವ್ನು ಹೇಳ್ತಾನಲ್ಲ ಹಂಗೆ ಕಲಿಬೇಕು ಇಲ್ಲ ನೀನು? ಮತ್ತೆ ಯಾವಾಗ ಕಲಿತಿ? ಯಾವಾಗ ಕಲಿತಿ? ಆ ವರ್ಡ್ಸ್ ಎಲ್ಲದಾವ?
ನಾನು
ಹ್ಮ್ ಈಗ ಹಾಕೊಂಡ್ ಬರಿಬೇಕೀಗ. ಅವ್ರು ಪಟ ಪಟ ಲೆಕ್ಕ ಮಾಡಿ ತಪ್ಪಾಗಿರೋ. ಈಗ ನೋಡಿದ್ರಲ್ಲ ವಿಶಾಲ ಹೆಂಗೆ ಹೇಳ್ದ ಅಂತಂದು. ಇಂಗ್ಲೀಷ್ ಕಲಿಯೋದು ತುಂಬಾ ಈಸಿ, ಟಫ್ ಅಲ್ಲ. ಅವನ ಹೇಳ್ತಾನ ಬರ್ರಿ ಏನಂತಂದು. ಏನಪ್ಪ ಇಂಗ್ಲೀಷ್ ಈಸಿನಾ ಟಫ್?
ಈಸಿ.
ಹಾ, ಹೆಂಗ್ ಕಲ್ತಿ ಮತ್ತೀಗ ನೀನೀಗ? ಹೆಂಗ್ ಕಲ್ತಿ ಪೋಯಮ್?
ಅಕ್ಕ, ದಿನ ಅನ್ನೋದ ದಿನ ಕಲಿತೇನಕ್ಕ, ಸ್ವಲ್ಪ ಬರ್ತೇನೆ.
ವರ್ಡ್ಸ್ ಹಾಕೊಟ್ಟಿದ್ದೆ ಹಾಕೊಟ್ಟಿದ್ದೆ ಅದಿಲ್ಲ.
ಅಕ್ಕ.
ಇಲ್ಲಿ ನೋಡ್ರಿ, ನಾನು ಇದ ಪೋಯಮ್ ಪೋಯಮ್ದಾಗಿರೋನು ವರ್ಡ್ಸ್ ಹಾಕೊಟ್ಟಿದ್ದೆ ಇಂಗ್ಲೀಷ್. ಅದನ್ನ ಬರೇ ನಾ ವರ್ಡ್ಸ್ ಅಷ್ಟ ಹಾಕೊಟ್ಟೇನ ಅವನಿಗ. ಅದನ್ನ ಅವ್ನ ಡಿಕ್ಷನರಿ ಒಳಗ ಅದ್ರ ಕನ್ನಡ ಅರ್ಥ ಮತ್ತೆ ಅದನ್ನ ಯಾವ ಓದಕ್ ಬರಲ್ಲ ಅನ್ನೋ ಪ್ರೊನೌನ್ಸಿಯೇಷನ್ ಯಾವ್ದು ಮಾಡಕ್ ಬರಲ್ಲ ಅದಷ್ಟೇ ಬರ್ಕೊಂತಾನ. ಈ ಉಳ್ದಿದ್ದೆಲ್ಲ ಬರಿತಾನ. ಹಂಗೆ ಕನ್ನಡ ಅರ್ಥನೂ ಗೊತ್ತಿ ಹೇಳ್ಬೇಕು ಅವನು. ಆಮೇಲೆ ಅದನ್ನ ವರ್ಡ್ಸ್ ನಾನು ಎಲ್ಲ ಬಾಯಟ್ ಹಾಕೊಂಬರಕ್ ಹೇಳ್ತೀನಿ ವಿತ್ ಸ್ಪೆಲ್ಲಿಂಗ್ ಕೂಡ. ಅವನೀಗ ಸ್ಪೆಲ್ಲಿಂಗ್ ಕೂಡ ಕೇಳಿದ್ರು ಹೇಳ್ತಾನೆ. ಈಗ ನೋಡ್ರಿ, ಅವನು ಬರೇ ಓದ್ತಿದ್ದ ಹಿಂದೆ. ಹಿಂದಕ್ಕೆ ಒಂದು ವಿಡಿಯೋ ಮಾಡಿದ್ದೆ, ಆದ್ರೆ ಅವ್ನು ಬರೇ ಓದ್ಸಿದ್ದೆ, ನಾನು ಬರೇ ರೀಡ್ ಮಾಡಿಸಿದ್ದೆ.
ಈಗೆಲ್ಲ ನೋಡ್ಲಂಗೆ ಹೇಳ್ತಾನ. ಈಗ ಇಷ್ಟು ಕಲ್ತಾನ ನಮ್ಮ ಹುಡುಗ, ಖುಷಿ ಆಗತೈತಿ. ಆಮೇಲೆ ಮತ್ತು ಅವನಿಗ ಇದ್ರಾಗ ಸ್ಪೆಲ್ಲಿಂಗ್ ಐತಿ, ಒಂದೆರಡು ಅರ್ಥ ಕೇಳ್ತೇನೆ ನೋಡುನ, ಹೇಳ್ತಾನ ಇಲ್ಲೋ. ಹೇಳ್ತಿಪ್ಪ. ಇದ್ರಾಗೆ ನಾವು ಫೌಂಡ್ ಸ್ಪೆಲ್ಲಿಂಗ್ ಹೇಳಪ್ಪ.
F O U N D.
ಹ್ಞೂ Found ಅಂದರೆ?
Found ಅಂದ್ರೆ ಸ್ಥಾಪಿಸು ಸ್ಥಾಪಿಸು.
ಹಾಂ, okay. Lying?
L Y I N G, lying. ಅದಕ್ಕೆ ಹತ್ರ ಅದರ ಅರ್ಥ ಬರ್ತಿಲ್ಲ.
ಬರ್ದಿಲ್ಲ ನೀನು? ಹಾಂ. C.
S H E.
C C.
S dub S A C S A S S double E.
C. C ಪಾಠದ ಹೆಸರು sea song.
Sea song.
Sea spelling ಹೇಳ.
S A S O.
S A S B S C ಅಂತ ಹೇಳ್ಕೊಂತ ಹೋಗ್ಬಿಡ ಮತ್ತ. S E A C sea ಅಂದ್ರೆ ಏನ?
Sea ಅಂದ್ರೆ ನೋಡು, ಅರಿತುಕೊಳ್ಳು.
ಸಿ ಅಂದ್ರೆ ಸಮುದ್ರ. ಸಿ ಬರ್ಸೇನಿ, ಓದ್ಬೇಡ ಅವನ್ನೆಲ್ಲ ಅವನ್ನ. ಆ ಓದ್ಬೇಡಾತ. Cold.
C O L D, cold ಅಂದ್ರೆ ತಂಪಾಗಿರುವ.
Inside.
I N S I D.
ಹ್ಞೂ
Inside ಅಂದ್ರೆ
ಒಳಗೆ. ಹ್ಞೂ ಆತಾ, ಓಕೆ.
ಒಳಗೆ.
ಹಾಂ, ಈಗ ನೋಡಿದ್ರಲ್ಲ ಅವನು ಹೆಂಗೆ ಅದ ಅಂತಂದು, ಚಲೋ ಹೇಳಿದೆಲ್ಲ. ಹ್ಞೂ good.
Rajiv asked but
ಇಲ್ಲಿ ಕಡೆ ಇಟ್ಕೋ, ಓದು. ಹಾಂ
Rajiv asked, but what about
ಹಾಂ
those days when there was no electricity?
Electric electric city ಅದು.
Electricity.
Electric city.
Electricity.
ಹಾಂ.
Madhav laughed. You are a clever boy, my son. In olden days, wood fires would be lit in in
high.
high places on the shore. Later, a large number of candle were used with glass ordun or ardun
ಹಾಂ, around ಯಾವಾಗ ಕಲಿತಿ?
or
ಕಲ್ತಿಲ್ಲ?
ಓದ್ತೇನಕ್ಕ. Around then ಓದ್ತೇನಕ್ಕ.
ಮನ್ಯಾಗ ಓದಿಲ್ಲ ಇವನ್ನ. ಮತ್ತೆ ಯಾಕೆ ಬರತ್ತಿಲ್ಲ? Around.
Around then to keep out the
Keep out the wind.
keep keep out the wind. You know, Raju, in these those days before lighthouses were
Those. Built.
built, sailors who get lo- lost in the sea had no way of getting back to land. They also had the danger of dashing against
Against.
against
High.
high rocks in the darkness.
ಹ್ಞೂ ಈಗ ನೋಡ್ರಿ, ನಮ್ಮ ವಿಶಾಲ್ ಮತ್ತು ಶ್ರಾವಣಿಗೆ ಇಂಗ್ಲೀಷಲ್ಲಿ ವೆಜಿಟೇಬಲ್ಸ್ ನೇಮ್ಸ್ ಕೇಳ್ತೀನಿ, ಅವ್ರು ಕನ್ನಡ ಅರ್ಥ ಹೇಳ್ತಾರೋ. ಅವರಿಗೆ ಕಲ್ಕೊಂಬರಕ್ಕೆ ಹೇಳಿದ್ದೆ, ಹಾಕ್ಕೊಟ್ಟಿದ್ದೆ ಕೂಡ ನಾನು. ಅವರು ಎಷ್ಟು ಕಲ್ತಾರೆ ಏನಂತ ನೋಡೋನು, ಅವ್ರಿಗೆ ಕೇಳ್ಬೇಕು, ಕೇಳ್ತೀನಿ ನಾನು. ಬರ್ರಿ ನೋಡೋಣ. ಹೇಳ್ತೀರಿ ಇಬ್ರು? ಕೇಳಿ ಫಸ್ಟ್ ನಿಂಗೆ ಕೇಳಿ, ಇಬ್ರಿಗೂ ಒಂದೊಂದು ಕೇಳ್ತೇನೆ. ಹೇಳ. Cabbage, brinjal, bottle gourd, ridge gourd, bitter gourd, onion,
ಎಲೆಕೋಸು, ಬದನೆಕಾಯಿ, ಸೋರೆಕಾಯಿ, ಹೀರೆಕಾಯಿ, ಹಾಗಲಕಾಯಿ, ಈರುಳ್ಳಿ, ಬಟಾಣಿ,
peas, carrot,
carrot ಅಂದರೆ ಗಜರಿ,
ಹಾಂ ಬೀಟ್ರೂಟ್, ಬೀಟ್ರೂಟ, ಕ್ಯಾಪ್ಸಿಕಮ್,
ಬೀಟ್ರೂಟ್ ಅಂದರೆ ದೊಡ್ಡ ಮೆಣಸಿನ
ಹಾಂ ದೊಡ್ಡ ಮೆಣಸಿನ್ಕಾಯಿ. ಹಾಂ ಆಯಿತಾ. ಆಮೇಲೆ ಮತ್ತು ಟೊಮ್ಯಾಟೊ,
ಟೊಮ್ಯಾಟೊ ಅಂದರೆ
ಟಮಾಟೆ. ಹಾಂ ನಿಂಗೆ ಮತ್ತೇನು ಕೇಳಲಿ? ಹ್ಞೂ ಗಾರ್ಲಿಕ್. ನಿಂಗೆ
ಸುವರ್ಣ ಗಾರ್ಲಿಕ್ ಅಂದರೆ ಶುಂಠಿ.
ಶುಂಠಿ. ಹಾಂ ಹಾಂ ಗಾರ್ಲಿಕ್ ಅಂದ್ರೆ ಶುಂಠಿನಾ? ಜಿಂಜರ್ ಅಂದ್ರೆ ಶುಂಠಿ, ಗಾರ್ಲಿಕ್ ಅಂದ್ರೆ ಬೆಳ್ಳುಳ್ಳಿ. ಕನ್ಫ್ಯೂಸ್ ಆಗಿ ನೋಡು. ನೀ ಸುವರ್ಣಗಡ್ಡೆ ಅಂದಲ್ಲ, ಸುವರ್ಣಗಡ್ಡೆ ಎಲಿಫ್ ಎಲಿಫೆಂಟ್ ಯಾಮ್ ಅಂತಾರೆ. ಎಲಿಫೆಂಟ್ ಅಂದ್ರೆ ಸುವರ್ಣಗಡ್ಡೆ. ಅದೊಂದು ಬರ್ಸಿಲ್ಲ ಅಲ್ಲ? ಹಾಂ, ಅದೊಂದು ಬರ್ಸ್ತೇನಂತ. ಆಮೇಲೆ ಮತ್ತೆ ನಿಂಗೆ ಕುಕ್ಕುಂಬರ್.
ಸೌತೆಕಾಯಿ.
ಹಾಂ ಸೌತೆಕಾಯಿ ಕಲಿಬೇಕು ಶ್ರಾವಣಿ. ಆ ಆತಾ, ನಿಂಗೆ ಕೇಳ್ತೇನೆ. ಕುಕ್ಕುಂಬರ್ ಅಂತ ಸೌತೆಕಾಯಿ ಆತ. ಮತ್ತು ನೋಡ್ತೇನೆ ತಡಿ. ಹ್ಞೂ ಮತ್ತಿನ್ನೇನು? ಚಿಲ್ಲಿ.
ಚಿಲ್ಲಿ ಅಂದರೆ ಮೆಣಸಿನಕಾಯಿ.
ಹಾಂ ಎಸ್, ಗುಡ್. ಏನು ಕಮ್ಮಿ ಏನು ಮಾಡತ್ತಿ?
ಮರಿ ಬರಾಕತ್ತೈತೆ.
ಹೌದಕ್ಕ, ಒಂದೊಂದು ಅನಿ ಬರತ್ತೆ.
ಓಕೆ ತಗೋ. ಬರ್ದಿ ಅದೇ ಬರ್ದಿ ಮಲ್ಲು ಹುಡ್ಕಾತಿ ನಿಂದ್ ಲೆಕ್ಕ. ಹಾ ಸ್ವಲ್ಪ ಜೋರ್ ಮಾತಾಡ, ಎದಕ್ಕೆ ನಿಧಾನ ಮಾತಾಡ್ತಾಳ ಓಣ್ಯಾಗ ಮತ್ತೆ ಡಿಂಗನ ಕಣ್ಣಿಂಗ್ ಡ್ಯಾನ್ಸ್ ಮಾಡ್ತೀನಿ ಅಂತ ಹೌದಾ?
ನೋಡಾಕ.
ಗೊತ್ತೈತೆ ತಗೋ ನಿನಗೆಲ್ಲ. ಮಲ್ಲು ನೀನ್ ಆಕಿ ಜೊತೆ ಮಾಡ್ತೀವದಿಲ್ಲ?
ಇಲ್ಲಕ್ಕ.
ಹಾ
ಇಲ್ಲಕ್ಕ. ಅಕ್ಕ, ಮೂರ್ ಲೆಕ್ಕ ಕರೆಕ್ಟ್ ಅದ, ಒಂದ್ ಲೆಕ್ಕ ತಪ್ಪ ಮಾಡಿ.
ಯಾರ ಲೆಕ್ಕ ತಪ್ಪೈತಿ?
ಇದಕ್ಕ ಇಲ್ಲಿ ಅಂಕಲ ಮೂರು ಕಳೆದ್ರ ಇಲ್ಲಿ ತಪ್ಪಂದ.
ನಿಂಗೆ ಕೈಲ ಕೊಡಂಗಿಲ್ಲ ಅಂತ ಹೇಳಿದ್ನೆ ಇಲ್ಲಿ ಹೊಳಸ್ ಮಾಡಿದ ಕೈಲ ಬರ್ತೈತಿ ಇಲ್ಲಿ, ಮತ್ತೆ ಯಾಕೆ ಬಂದು ಬರ್ತೈತಲ್ಲಿ? ಎಂಟ್ರೆಸ್ಟ್ ಕಳಿಬೇಕು
ಅಕ್ಕ, ಮೂರ್
ಮತ್ತೆ ಐದು ಯಾಕೆ ನಾಲ್ಕು ಕಳ್ದೆ ಇಲ್ಲ ಮತ್ತೆ ಅಲ್ಲಿ ಬರೀ ಹೊಳಸ್ ಚಂದ ಮಾಡ. ಯಾವ ಅಳ್ದತ್ ಎರಡು ಕರೆಕ್ಟ್ ಇದಾವು.
ಮೂರ್ ಕರೆಕ್ಟ್ ಇದಾವ.
ಹ್ಞೂ ಹ್ಞೂ ಅವು ಶಬ್ದ ಕಲ್ತೀಗ, ಸ್ಪೆಲ್ಲಿಂಗ್ ಎಲ್ಲ ಕಲ್ತಿ? ಹ್ಞೂ ಹ್ಞೂ ಅವನ್ನೆಲ್ಲ ನೋಡ್ಲಂಗೆ ಬರಿಬೇಕು ಈಗ. ಅದ ಅದೇ ಬರೀ, ಏನು ಬರೆಯತ್ತಿ ಈಗ ಮಗ್ಗಿ? ಒಂದೊಂದು ಲೈನ್ ಬಿಟ್ಟು ಬರೀಲ್ಲ, ಅಳಸೋದನ್ನ. ಓಕೆ, ಎಲ್ಲರಿಗೂ ಬಾಯ್ ಬಾಯ್ <laughs> ಜೋ ಬಾಯ್.
ಬಾಯ್ ಬಾಯ್.
ಓಕೆ ಬಾಯ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Okay bye.